ಎಲ್ಲರಿಗೂ ನನ್ನ ನಮಸ್ಕಾರಗಳು. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಹೊಗೇನಕಲ್ ಫಾಲ್ಸ್ ಬಗ್ಗೆ ಕಂಪ್ಲೀಟ್ ಅಪ್ಡೇಟ್ ನ ಶೇರ್ ಮಾಡೋಣ ಅಂತ ಅನ್ಕೊಂಡಿದೀನಿ. ಹೀಗೆ ನೀವು ಒನ್ ಡೇ ಟ್ರಿಪ್ ತರ ಆರಾಮಾಗಿ ಬರ್ಬೋದು. ಈ ವಿಡಿಯೋನ ನೀವು ಕಂಪ್ಲೀಟ್ ಆಗಿ ನೋಡಿದ್ರೆ ಈ ಹೊಗೇನಕಲ್ ಫಾಲ್ಸ್ ಗೆ ಹೇಗ್ ಬರೋದು, ಎಷ್ಟು ಕಿಲೋಮೀಟರ್ಸ್ ಇದೆ, ಮತ್ತೆ ಯಾವ ಟೈಮಿಂಗ್ಸ್ ಬೋಟಿಂಗ್ಸ್ ಇರುತ್ತೆ, ಮತ್ತೆ ಎಷ್ಟೆಲ್ಲ ಚಾರ್ಜಸ್ ಇದೆ, ಮತ್ತೆ ಹೋಗೋಕ್ಕೂ ಮುಂಚೆ ಏನೇನೆಲ್ಲ ತಗೊಂಡ್ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಆಗಿ ಅಪ್ಡೇಟ್ ಮಾಡಿದೀನಿ. ಅದಕ್ಕಾಗಿ ಯಾರ್ಯಾರೆಲ್ಲ ಫಸ್ಟ್ ಟೈಮ್ ಹೋಗ್ತಿದ್ದೀರಾ ಅವರು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ರೆ ನಿಮ್ಗೊಂದು ಐಡಿಯಾ ಸಿಗುತ್ತೆ. ಯಾರೆಲ್ಲ ನೇಚರ್ ಇಷ್ಟ ಪಡ್ತೀರಾ ಮತ್ತೆ ನೀರ್ ಇಷ್ಟ ಮಾಡ್ತೀರಾ ಅವ್ರಿಗೆಲ್ಲ ಮಸ್ಟ್ ವಿಸಿಟ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಅಷ್ಟು ಇಷ್ಟ ಆಗುತ್ತೆ ನೀವು ಹೋದ್ರೆ ಮತ್ತೆ ಮತ್ತೆ ಹೋಗ್ಬೇಕು ಅಂತಾನು ಅನ್ಸುತ್ತೆ. ಯಾರೆಲ್ಲ ನನ್ನ ಚಾನಲ್ ಅಲ್ಲಿ ಇವಾಗ ಫಸ್ಟ್ ಟೈಮ್ ವಿಡಿಯೋ ನೋಡ್ತಿದ್ದೀರಾ ಅವರು ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬನ್ನಿ. ಇವಾಗ ವೆಯ್ಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾವು ಮಾರ್ನಿಂಗ್ 9:30 ಹಂಗೆ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಮನೆಯಿಂದ ನೈಸ್ ರೋಡಿಗೆ ಹೋಗಿ ನೈಸೂರ್ ರೋಡ್ ಅಲ್ಲಿ ಎಕ್ಸಿಟ್ ಆದ್ವಿ. ಬ್ಯಾಂಗ್ಳೂರಿಂದ ಹೊಗೇನಕಲ್ ಫಾಲ್ಸ್ಗೆ 120 ಕಿಲೋಮೀಟರ್ಸ್ ಆಗುತ್ತೆ. 3.5 ಅವರ್ ಜರ್ನಿ ಆಗುತ್ತೆ. ನಾವು ಹೋಗಿದ್ದು ಹೊಸೂರ್ ರೋಡ್ ಮೇಲೆನೆ. ಮೈಸೂರ್ ಕಡೆಯಿಂದ ಬರ್ತೀನಿ ಅಂದವ್ರಿಗೆಲ್ಲ 180 ಕಿಲೋಮೀಟರ್ಸ್ ಆಗುತ್ತೆ ಹೊಗೇನಕಲ್ ಫಾಲ್ಸ್ಗೆ. ಮತ್ತೆ ಅವ್ರು ಕನಕಪುರ ರೋಡ್ ಮೇಲೆ ಬಂದ್ರೆ ಅವ್ರಿಗೆ ನಿಯರ್ ಬೈ ಆಗುತ್ತೆ. ಹೊಗೇನಕಲ್ ಬಂದು ತಮಿಳ್ನಾಡಿನ ಧರ್ಮಪುರಿ ಡಿಸ್ಟಿಕ್ ಅಲ್ಲಿ ಬರುತ್ತೆ. ಕಾವೇರಿ ನದಿ ತಲಕಾವೇರಿಯಲ್ಲಿ ಹುಟ್ಟಿ ಮೈಸೂರು, ಶ್ರೀರಂಗಪಟ್ಟಣ ಆ ಕಡೆ ಎಲ್ಲ ಹರಿದು ತಮಿಳ್ನಾಡ್ ಕಡೆ ಸಮುದ್ರನ ಸೇರುತ್ತೆ. ಹೊಗೇನಕಲ್ಲಲ್ಲಿ ಹರಿತಿರುವ ನದಿ ನಮ್ಮ ಕಾವೇರಿ ನದಿನೇ. ನೇಚರ್ ನ ಇಷ್ಟ ಪಡೋರ್ಗಂತೂ ಈ ಹೋಗ್ತಿರ್ತೀವಲ್ಲ ಅವಾಗ ಪ್ಲೇಸ್ ಅಂತೂ ತುಂಬಾ ಇಷ್ಟ ಆಗುತ್ತೆ. ಯಾಕೆಂದ್ರೆ ಸುತ್ತ ಬೆಟ್ಟ ಗುಡ್ಡ ಮರಗಳು ಎಲ್ಲ ಕಾಣಿಸ್ತಿರುತ್ತೆ. ರೋಡ್ ಸೈಡ್ ಅಲ್ಲಿ ಹಾಗೆ ಮ್ಯಾಂಗೋ ಎಲ್ಲ ತುಂಬಾ ಚೆನ್ನಾಗಿತ್ತು, ಅದನ್ನ ತಗೊಂಡು ಹಾಗೆ ಹೊರಟ್ವಿ. ಏಪ್ರಿಲ್ ಮಂತ್ ಅಲ್ಲೆಲ್ಲ ಜರ್ನಿ ಮಾಡಿದ್ರೆ ಗಿಡ ಮರಗಳೆಲ್ಲ ಚಿಗುರಿರುತ್ತಲ್ಲ, ಅವಾಗ ತುಂಬಾ ಚೆನ್ನಾಗಿರುತ್ತೆ. ಜರ್ನಿ ಸಾಗಿದ್ದೇ ಗೊತ್ತಾಗಲ್ಲ. ಬೆಂಗಳೂರಿಂದ ಎರಡು ರೂಟ್ ಅಲ್ಲೂ ಬರ್ಬೋದು, ಒಂದ್ ಹೊಸೂರ್ ರೋಡ್ ಮೇಲೂ ಬರ್ಬೋದು ಅಥವಾ ಕನಕಪುರ ಆ ಕಡೆ ಸೈಡ್ ಅಲ್ಲೂ ಬರ್ಬೋದು. ಹೊಗೇನಕಲ್ ಎಂಟರ್ ಆದ ತಕ್ಷಣನೇ ನಮ್ಮ ರೈಟ್ ಸೈಡ್ ಗೆ ಕಾವೇರಿ ನದಿ ಹರಿಯೋದ್ ಕಾಣಿಸುತ್ತೆ. ಶೂಟ್ ಎಲ್ಲ ಮಾಡೋರ್ಗೆ ತುಂಬಾನೇ ಚೆನ್ನಾಗಿದೆ ಪ್ಲೇಸ್. ತುಂಬಾ ಜನ ಇಲ್ಲೇ ಸ್ವಿಮ್ ಮಾಡೋದು, ಆಟ ಆಡೋದು ಮತ್ತೆ ಫೋಟೋ ಶೂಟ್ ಎಲ್ಲ ಮಾಡ್ತಿದ್ರು. ಬಟ್ ಇಲ್ಲಿ ಸುಳಿ ಇದೆ ಅಂತ ಬೋರ್ಡ್ ಹಾಕಿರೋದ್ರಿಂದ ಪಾಪು ಇತ್ತು ಅಂತ ನಾವ್ ಇಲ್ಲಿ ಇಳಿಲಿಲ್ಲ, ಡೈರೆಕ್ಟ್ ಬೋಟಿಂಗ್ ಪಾಯಿಂಟ್ ಹತ್ರನೇ ಹೊರಟ್ವಿ. ಸ್ಟಾರ್ಟಿಂಗ್ ಎಂಟರ್ ಆದ ತಕ್ಷಣನೇ ನಿಮ್ಗೆ ಪಾರ್ಕಿಂಗ್ ಫೀಸ್ ಅಂತ ಸಂಡೇ ಆಗಿರೋದ್ರಿಂದ ರಶ್ ಆಗಿತ್ತು.
100 ರುಪೀಸ್ ಚಾರ್ಜ್ ಮಾಡ್ತಾರೆ.
ಆದಷ್ಟು ಬೇಗ ಬಂದ್ರೆ ಒಳ್ಳೇದು. ಈ ಪಾರ್ಕಿಂಗ್ ಪಾಯಿಂಟ್ ಇಂದ ಬೋಟಿಂಗ್ ಪಾಯಿಂಟ್ ಹತ್ರ ಒಂದ್ 700 to 800 meters ಆಗುತ್ತೆ ಅಷ್ಟೇನೆ. ಗಾಡಿ ಎಲ್ಲ ಪಾರ್ಕ್ ಮಾಡಿ ಹೇಗಿದ್ರು ಲೇಟ್ ಆಗಿತ್ತಲ್ಲ, ಊಟ ಮಾಡ್ಕೊಂಡೆ ಬೋಟಿಂಗ್ ಪಾಯಿಂಟ್ ಹತ್ರ ಹೋಗೋಣ, ಏನ್ ಲೇಟ್ ಆಗತ್ತೆ ಅಂತ ಊಟ ಮಾಡಕ್ ಹೋದ್ವಿ. ಯಾವ ಕಡೆ ನೋಡಿದ್ರು ಫಿಶ್ ಬಿಟ್ರೆ ಇನ್ನೇನು ಕಾಣಿಸ್ತಿರಲ್ಲ. ವೆಜಿಟೇರಿಯನ್ಸ್ಗಿಂತೂ ಸ್ವಲ್ಪ ಕಷ್ಟ, ಯಾಕೆಂದ್ರೆ ವೆಜ್ ನಾನ್ ವೆಜ್ ಎರಡು ಒಂದೇ ಕಡೆ ಸರ್ವ್ ಮಾಡ್ತಿರ್ತಾರೆ. ಎಲ್ಲ ತುಂಬಾ ಇಷ್ಟ ಆಗಿದ್ದು ಇದು ಸಿಲ್ವರ್ ಫಿಶ್, ಇದು ತುಂಬಾ ಚೆನ್ನಾಗಿರುತ್ತೆ. ಊಟ ಎಲ್ಲ ಮುಗಿಸಿ ನಾವು ಬೋಟಿಂಗ್ ಪಾಯಿಂಟ್ ಹತ್ರ ಎಂಟರ್ ಆದ್ವಿ. ಸಂಡೇ ಆಗಿರೋದ್ರಿಂದ ತುಂಬಾನೇ ಕ್ರೌಡ್ ಇತ್ತು. ಆದಷ್ಟು ನೀವು ನೀರಲ್ಲೆಲ್ಲ ಆಟ ಆಡ್ತೀವಿ ಅಂತ ಅಂದ್ರೆ ಮನೆಯಿಂದಾನೇ ಒಂದ್ ಪೇರ್ ಬಟ್ಟೆನ ತಂದಿರಿ, ತಂದಿಲ್ಲ ಅಂದ್ರೆ ಇಲ್ಲೂ ಕೂಡ ಸಿಗುತ್ತೆ. ಇನ್ನೊಂದೇನಪ್ಪಾ ಸ್ಪೆಷಲ್ ಅಂತ ಅಂದ್ರೆ ಈ ನಿಮ್ಗೆ ಯಾವ ಫಿಶ್ ಬೇಕು, ಯಾವ ಚಿಕನ್ ಬೇಕು ಅದನ್ನ ಅವರಿಗೆ ಸೆಲೆಕ್ಟ್ ಮಾಡ್ಕೊಟ್ರೆ ಇಲ್ಲಿ ಅಡ್ಗೆ ಕೂಡ ಅವರೇ ಮಾಡ್ಕೊಡ್ತಾರೆ. ಅದು ಕೂಡ ಫೆಸಿಲಿಟಿ ಇದೆ. ಯಾವ ಕಡೆ ನೋಡಿದ್ರು ಫಿಶ್ ಬಿಟ್ರೆ ಇನ್ನೇನು ಕಾಣಿಸಲ್ಲ ನೋಡಿ. ಈ ರೀತಿ ಸೌದೆ ಒಲೆಯಲ್ಲಿ ನಿಮ್ಗೆ ಯಾವ ತರ ಅಡ್ಗೆ ಬೇಕು ಏನು ಎಲ್ಲ ಇಷ್ಟು ಅಂತ ಚಾರ್ಜ್ ಮಾಡ್ಕೊಂಡು ಮಾಡ್ಕೊಡ್ತಾರೆ. ಬೋಟಿಂಗ್ ಟಿಕೆಟ್ ಚಾರ್ಜಸ್ ಎಲ್ಲ ಎಷ್ಟು ಅಂತ ನೋಡೋದಾದ್ರೆ ಒಂದು ಬೋಟ್ ಅಲ್ಲಿ ನಾವು ಹೋಗ್ತೀವಿ ಅಂತ ಅಂದ್ರೆ ಅದಕ್ಕೆ 1500 ರುಪೀಸ್ ಚಾರ್ಜ್ ಮಾಡ್ತಾರೆ. ಮತ್ತೆ ಅದ್ರಲ್ಲಿ 4 ಜನ ಅವ್ರು ಕೂರ್ಸೋದು. ನಾವು 6 ಜನ ಇದ್ವಿ, ಹಾಗಾಗಿ 2 ಬೋಟ್ ಗಳನ್ನ ಮಾಡಿದ್ವಿ. ಒಂದೊಂದು ಸೇಫ್ಟಿ ಜಾಕೆಟ್ ಗಳನ್ನ ಕೊಡ್ತಾರೆ. ನೀವು ಹೊಗೇನಕಲ್ ಎಂಟರ್ ಆದ ತಕ್ಷಣನೇ ನಿಮ್ ಕಾರ್ ಹಿಂದೆನೆ ಬಂದ್ಬಿಡ್ತಾರೆ ಈ ಬೋಟ್ ಓಡಿಸೋರು, ನಮ್ ಬೋಟಿಗೆ ಬನ್ನಿ, ನಮ್ ಇದ್ರಲ್ಲಿ ಸರ್ವಿಸ್ ಚೆನ್ನಾಗಿದೆ, ಹಾಗೆ ಹೀಗೆ ಅಂತ. ನಾವಿಲ್ಲಿ ಗೌರ್ಮೆಂಟ್ ಟಿಕೆಟ್ 1500 ನ ತಗೊಂಡು ಬೋಟಿಗೆ ಹೋದ್ವಿ. ತಗೋಬೇಕಿದ್ರೆ ನೀವು ಚೇಂಜ್ ಅಥವಾ ಕ್ಯಾಶ್ ನ ತಗೊಬಂದಿರಿ. ಯಾಕಪ್ಪ ಅಂತ ಅಂದ್ರೆ ನೀವು ಫೋನ್ ಪೇ ಮಾಡ್ತೀವಿ ಅಂತ ಅಂದ್ರೆ ಇನ್ನ 100 ರುಪೀಸ್ ಎಕ್ಸ್ಟ್ರಾ ಮಾಡ್ತಾರೆ. ಈ ಬೋಟ್ ಅಂದ್ರೆ ತೆಪ್ಪ ಇದೆಯಲ್ಲ, ಅದ್ರೊಳಗಡೆ ಕೂತ್ಕೊಂಡ್ವಿ. ನೇಚರ್ ಮಧ್ಯದಲ್ಲಿ ಈ ತರ ಹೋಗೋದೇ ತುಂಬಾ ಖುಷಿ ಆಗತ್ತೆ. ಆ ಪಕ್ಕ ಬೆಟ್ಟ ಗುಡ್ಡಗಳು, ಕಲ್ ಬಂಡೆ ಮಧ್ಯದಲ್ಲಿ ನೀರ್ ಹೋಗೋದು, ಅದ್ರಲ್ಲಿ ನಾವು ಬೋಟಲ್ಲಿ ಹೋಗೋದು ಅಂದ್ರೆ ಇನ್ನ ಮಜಾ ಇರುತ್ತೆ. ಬೋಟಲ್ಲಿ ನಿಮ್ಗೆ ಒಂದು 700 to 800 meters ಅಷ್ಟು ಜರ್ನಿ ಮಾಡಿಸ್ತಾರೆ. ಈ ತರ ಚಿಕ್ಕ ಚಿಕ್ಕ ಫಾಲ್ಸ್ ಇರುತ್ತಲ್ಲ, ಅಲ್ಲಿಗೆಲ್ಲ ನಿಮ್ಗೆ ಅದ್ರ ನಿಯರ್ ಕರ್ಕೊಂಡ್ ಹೋಗಿ ತೋರಿಸ್ತಾರೆ. ಅಷ್ಟು ಮೋಸ ಅಂತ ಅಂದ್ರೆ ಈ 1500 ರುಪೀಸ್ ಅಂತ ಗೌರ್ಮೆಂಟ್ ಫೀಸ್ ತಗೋತಾರೆ ನೋಡಿ. ಅದ್ರಲ್ಲಿ ಬೋಟ್ ಅಲ್ಲಿ ಒಂದ್ ಎರಡ್ ಮೂರ್ ರೌಂಡ್ ಕರ್ಕೊ ಹೋಗ್ತಾರಲ್ಲ, ಒಂದ್ ಚಿಕ್ಕ ಚಿಕ್ಕ ಫಾಲ್ಸ್ ಹತ್ರ ಕರ್ಕೊಂಡ್ ಹೋಗಿ ವಾಪಸ್ ಬಿಟ್ಬಿಡ್ತಾರೆ ಅಷ್ಟೇನೆ. ಬಟ್ ರಿಯಲ್ ಫಾಲ್ಸ್ ಹತ್ರ ಅವ್ರು ಕರ್ಕೊಂಡ್ ಹೋಗಲ್ಲ. ರಿಯಲ್ ಫಾಲ್ಸ್ ಹತ್ರ ಹೋಗ್ಬೇಕು ಅಂತ ಅಂದ್ರೆ ನಾವು ಈ ದೋಣಿ ಓಡಿಸ್ತಿರ್ತಾರಲ್ಲ ಅವರಿಗೆ ಮತ್ತೆ ದುಡ್ಡು ಕೊಟ್ರೆ ಮಾತ್ರ ರಿಯಲ್ ಫಾಲ್ಸ್ ಹತ್ರ ಅವ್ರು ಕರ್ಕೊಂಡ್ ಹೋಗೋದು. ಮತ್ತೆ 1500 ರುಪೀಸ್ ಅವರಿಗೆ ಪೇ ಮಾಡಿದ್ವಿ ಬೋಟ್ ಓಡ್ಸೋರಿಗೆ ಸಪ್ರೇಟು. ಅವಾಗ ಅವರು ರಿಯಲ್ ಫಾಲ್ಸ್ ಹತ್ರ ಕರ್ಕೊಂಡ್ ಹೋಗ್ತೀವಿ ಅಂತ ಕರ್ಕೊಂಡ್ ಹೋದ್ರು. ಟೋಟಲ್ 3000 ರುಪೀಸ್ ಪೇ ಮಾಡಿದ್ರೆ ನಿಮ್ಗೆ ಫುಲ್ ಹೊಗೇನಕಲ್ಲಲ್ಲಿರೋ ಫುಲ್ ಫಾಲ್ಸ್ ಗಳೆಲ್ಲಾನು ಈ ತರ ಬೋಟ್ ಅಲ್ಲಿ ಕರ್ಕೊಂಡೋಗಿ ತೋರಿಸ್ತಾರೆ. 1ರಿಂದ 1.5 ಗಂಟೆ ಒಳಗಡೆ ಎಲ್ಲ ತೋರಿಸ್ತಾರೆ. ಬೋಟಲ್ಲಿ ನೀವು ಜರ್ನಿ ಮಾಡ್ಬೇಕಿದ್ರೇನೆ ನಿಮಗೆ ಅಲ್ಲಿ ಜ್ಯೂಸು, ಸ್ನಾಕ್ಸು ಎಲ್ಲ ಇರುತ್ತೆ. MRP ಗಿಂತ ಒಂದ್ 10 ರುಪೀಸ್ ಎಕ್ಸ್ಟ್ರಾ ತಗೋತಾರೆ. ಮತ್ತೆ ಮಧ್ಯದಲ್ಲಿ ನಿಮ್ಗೆ ಫಿಶ್ ಕೂಡ ಫ್ರೈ, ಕಬಾಬು ಆ ತರದ್ದೆಲ್ಲ ಸಿಗುತ್ತೆ. ಅವರಿಗೆ ಇನ್ನೊಂದ್ ಸ್ವಲ್ಪ ಎಕ್ಸ್ಟ್ರಾ ಪೇ ಮಾಡ್ತೀವಿ ಅಂತ ಅಂದ್ರೆ ಮಧ್ಯದಲ್ಲೇನೆ ಒಂದು ಮರಳಲ್ಲಿ ಐಲ್ಯಾಂಡ್ ತರ ಇದೆ, ತುಂಬಾ ಚೆನ್ನಾಗಿದೆ ಇದನ್ನು ಕೂಡ. ಇಲ್ಲಿ ಆಟ ಆಡೋದಕ್ ಬಿಡ್ತಾರೆ. ನನ್ ಮಗ ಅಂತೂ ತುಂಬಾನೇ ಖುಷಿ ಪಟ್ಟ ಇಲ್ಲಿ ಆಟ ಆಡೋದಿಕ್ಕೆ. ಹಾಗಾಗಿ ಸ್ವಲ್ಪ ಹೊತ್ತು ಇಲ್ಲಿ ಆಟ ಆಡಿ ಮತ್ತೆ ನಾವು ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಇವಾಗ ಏನ್ ನೋಡ್ತಿದೀರಾ ಅದೆಲ್ಲಾನು ಕೂಡ ನೀವು ಎಕ್ಸ್ಟ್ರಾ ಪೇ ಮಾಡ್ತೀರಲ್ಲ 1500, ಅವಾಗ ಕರ್ಕೊಂಡ್ ಹೋಗೋ ಪ್ಲೇಸು. ಇದನ್ ನೋಡ್ದಾನೆ ಹೋದ್ರೆ ಹೊಗೇನಕಲ್ ಮಿಸ್ ಮಾಡ್ಕೊಂಡಂಗೆನೆ. ಹೇಗಿದ್ರು ಬಂದಿದೀವಲ್ಲ, ಎಷ್ಟಾದ್ರೂ ಆಗ್ಲಿ ಅನ್ಬಿಟ್ಟು ನಾವ್ ಹೋದ್ವಿ. ಇವಾಗ ಏನ್ ನೋಡ್ತಿದೀರೋ ಅದೆಲ್ಲಾನು ನೀವು ಫೋಟೋಸ್, ವಿಡಿಯೋಸ್ ಅಲ್ಲಿ ಹೊಗೇನಕಲ್ ಹೇಗಿರುತ್ತೆ ಅಂತ ನೋಡ್ತಿರಲ್ಲ ಅದು. ಇದನ್ನ ನೀವು ಆ ಗೌರ್ಮೆಂಟ್ ಬೋಟ್ ಅಲ್ಲಿ 1500 ರುಪೀಸ್ ಕೊಟ್ಟು ಪೇ ಮಾಡಿ ಬಂದ್ರೆ ಬರಕ್ ಆಗಲ್ಲ. ಇವ್ರಿಗೆ ಎಕ್ಸ್ಟ್ರಾ ಪೇ ಮಾಡಿದ್ರಷ್ಟೇ ಇಲ್ಲಿ ಕರ್ಕೊ ಬರೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಫುಲ್ ಆ ಫಾಲ್ಸ್ ಪಕ್ಕನೆ ಕರ್ಕೊ ಹೋಗ್ತಾರೆ ನಿಮಗೆ. ಅದ್ರ ನೀರೆಲ್ಲ ನಮ್ಮ ಮೇಲೆಲ್ಲ ಬೀಳೋ ತರನು ಕರ್ಕೊಂಡ್ ಹೋಗ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತೂ. ಯಾರೆಲ್ಲ ಬಂದಿಲ್ಲ ಅವರು ಒಂದ್ಸಲನಾದ್ರೂ ವಿಸಿಟ್ ಮಾಡ್ಲೇಬೇಕಾದಂತಹ ಪ್ಲೇಸ್ ಅಂತಾನೆ ಹೇಳ್ಬಹುದು. ಒಂದೊಂದ್ಸಲ ಜಲಸೆ ಆಗ್ಬಿಡುತ್ತೆ, ಇಷ್ಟು ಚೆನ್ನಾಗಿರೋ ಪ್ಲೇಸ್ ನಮ್ ಕರ್ನಾಟಕದಲ್ಲಿ ಯಾಕಪ್ಪ ಇಲ್ಲ ಅಂತ. ನೋಡ್ತಿದ್ದೀರಾ ಅಲ್ವಾ ಎಷ್ಟು ಹತ್ರ ಕರ್ಕೊಂಡ್ ಹೋಗಿದ್ದಾರೆ ಅಂತ. ಆದಷ್ಟು ಎಕ್ಸ್ಪೀರಿಯನ್ಸ್ ಇರ್ತಾರಲ್ಲ ಅವರೇನೆ ಈ ತರ ರಿಸ್ಕ್ ತಗೊಂಡು ಕರ್ಕೊ ಬರೋದು, ಅವ್ರದೇ ಸೇಫ್ಟಿ ಆಗಿರುತ್ತೆ ಇಲ್ಲೆಲ್ಲ ಕರ್ಕೊ ಬಂದ್ಮೇಲೆ. ನೋಡಿ ಇಲ್ಲಿಗೂನು ಕೂಡ ಕರ್ಕೊಂಡ್ ಹೋದ್ರು ನಮ್ಮನ್ನ, ತುಂಬಾ ಚೆನ್ನಾಗಿತ್ತು. ಅಲ್ಲೆಲ್ಲ ನೋಡ್ತಿದ್ದೀರಲ್ವಾ ಫಿಶ್ ಎಲ್ಲ ತುಂಬಾ ಹಾರಾಡ್ತಾ ಇದಾವೆ ನೋಡಿ, ಇದ್ರಲ್ಲಿ ಕಾಣಿಸ್ತಿದೆ ನೋಡಿ. ತುಂಬಾ ಚೆನ್ನಾಗಿರುತ್ತೆ ಇದನ್ನೆಲ್ಲ ನೋಡಕ್ಕೆ. ನನ್ ಮಗಂಗಂತೂ ತುಂಬಾ ಇಷ್ಟ ಆಗಿ ಇಲ್ಲೇ ಇರ್ಬೇಕು ಇಲ್ಲೇ ಇರ್ಬೇಕು ಅಂತ ಹಠ ಕೂಡ ಮಾಡ್ತಾ ಇದ್ದ. ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಈ ಫಾಲ್ಸ್ ಮಧ್ಯದಲ್ಲೂ ಕೂಡ ಒಬ್ರು ಫೋಟೋಗ್ರಾಫರ್ ಇರ್ತಾರೆ, ಫೋಟೋ ತಗೊಡ್ತೀವಿ ಅಂತ.
ಜಸ್ಟ್ 50 ರುಪೀಸಿಗೆ ನಿಮ್ಗೆ ಗ್ರೂಪ್ ಫೋಟೋ ಆಗಿರ್ಬೋದು ಅಥವಾ ಸಿಂಗಲ್ ಬೋಟ್ ಫೋಟೋ ಆಗಿರ್ಬೋದು ತಕೊಡ್ತಾರೆ. ನೋಡಿ, ಇವ್ರೇನೆ ತೆಗ್ದಿದ್ದು. ತುಂಬಾ ಚೆನ್ನಾಗಿತ್ತು ಫೋಟೋ ಕೂಡ. ಜಸ್ಟ್ 50 ರುಪೀಸ್ ಅಷ್ಟೇನೆ. 5 ಮಿನಿಟ್ಸ್ ಅಲ್ಲೆಲ್ಲ ಫೋಟೋ ಕೊಟ್ಬಿಡ್ತಾರೆ. ಆ ಫೋಟೋ ಎಲ್ಲ ತಗೊಂಡು ನಾವು ಇನ್ನೊಂದಷ್ಟು ಫಾಲ್ಸ್ ಗಳ ಹತ್ತತ್ರ ಕರ್ಕೊಂಡು ಹೋದ್ರು. ತುಂಬಾ ಎಂಜಾಯ್ ಮಾಡಿದ್ರು ಎಲ್ಲರೂನು. ತುಂಬಾ ಇಷ್ಟ ಆಯ್ತು ಎಲ್ಲಾರ್ಗುನು ಪ್ಲೇಸು. ಫಾಲ್ಸ್ ಗಳೆಲ್ಲ ತೋರ್ಸೆಲ್ಲ ಆದ್ಮೇಲೆ ಅವರೇನೆ ಇನ್ನೊಂದ್ ಪ್ಲೇಸಿಗೆ ಕರ್ಕೊ ಹೋಗ್ತಾರೆ. ಅಲ್ಲೇನಪ್ಪಾ ಇರುತ್ತೆ ಅಂತ ಅಂದ್ರೆ ಹೆಡ್ ಮಸಾಜು, ಬಾಡಿ ಮಸಾಜು ಆ ತರದ್ದೆಲ್ಲ ಈ ನೇಚರ್ ಮಧ್ಯದಲ್ಲಿ ಮಾಡ್ಕೊಡ್ತಾರೆ. ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಯಾಮಾರಿಸ್ತಾರೆ. ಆದಷ್ಟು ನೋಡ್ಕೊಂಡ್ ಮಾಡಿಸ್ಕೊಳ್ಳಿ. ಯಾಕಪ್ಪ ಅಂತ ಅಂದ್ರೆ ಬಾಡಿ ಮಸಾಜ್, ಹೆಡ್ ಮಸಾಜ್ಗೆಲ್ಲ ತುಂಬಾ ಚಾರ್ಜಸ್ ಹೇಳ್ತಿರ್ತಾರೆ. ಅವ್ರೇನ್ ತುಂಬಾ ಎಕ್ಸ್ಪೀರಿಯನ್ಸ್ ಅಥವಾ ಎಕ್ಸ್ಪರ್ಟ್ ಗಳಿರಲ್ಲ, ನಾರ್ಮಲ್ ಮಸಾಜ್ ಗಳನ್ನೇ ಮಾಡ್ತಾರೆ. ಬಟ್ ನೇಚರ್ ಮಧ್ಯದಲ್ಲಿ ಮಾಡ್ತಾರಲ್ಲ, ಹಾಗಾಗಿ ಮಾಡಿಸ್ಬೇಕು. ನೀವ್ ಅದ್ರೊಳಗಡೆ ಹೋದ್ರೆ ಸಾಕು, ನಿಮ್ ಹಿಂದೆನೆ ಈ ತರ ಬರ್ತಾ ಇರ್ತಾರೆ, ನಮ್ಮ ಹತ್ರ ಬನ್ನಿ, ನಮ್ಮ ಹತ್ರ ಬನ್ನಿ ಅಂತ. ಬಟ್ ನೋಡಿ, ಅವ್ರ ಹತ್ರ ಆದಷ್ಟು ಬಾರ್ಗಿಂಗ್ ಮಾಡಿ ಅದಾದ್ಮೇಲೆ ನೀವು ಸರ್ವಿಸ್ ತಗೊಳ್ಳಿ. ನಾವು ಹೆಡ್ ಮಸಾಜಿಗೆ 250 ಕೊಟ್ವಿ. ಇನ್ ಕೇಸ್ ನೀವು ಫುಲ್ ಬಾಡಿ ಮಸಾಜ್ ಮಾಡಿಸ್ಕೋತೀರಾ ಅಂತ ಅಂದ್ರೆ 500ಗೆಲ್ಲ ಮಾಡ್ಕೊಡ್ತಾರೆ. ನಾವು ಹೆಡ್ ಮಸಾಜ್ ಅಷ್ಟೇ ಮಾಡ್ಸಿದ್ವಿ. ಮಧ್ಯದಲ್ಲಿ ತುಂಬಾ ಕೋತಿಗಳಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕೂಡ ಅಷ್ಟೇನೆ ಬಾಡಿ ಮಸಾಜ್, ಹೆಡ್ ಮಸಾಜ್ ಎಲ್ಲ ಇರುತ್ತೆ. ಅವ್ರಿಗೂನು ಕೂಡ 500, 600 ಆ ರೀತಿ ಚಾರ್ಜ್ ಮಾಡ್ತಾರೆ. ತುಂಬಾ ಹೇಳಿದ್ನಲ್ಲ, ತುಂಬಾ ಎಕ್ಸ್ಪೀರಿಯನ್ಸ್ ಏನಿರಲ್ಲ, ನಾರ್ಮಲ್ ಮಸಾಜ್ ಮಾಡ್ತಾರೆ. ಬಟ್ ಎಲ್ಲಾದು ಎಕ್ಸ್ಪೀರಿಯನ್ಸ್ ಇರ್ಲಿ ಅಂತ ಅದನ್ನು ಕೂಡ ಮಾಡಿಸಿದ್ವಿ. ನೋಡಿ ನೇಚರ್ ಸೌಂಡ್. ಏನಾದ್ರೂ ಮಸಾಜ್ ಎಲ್ಲ ಮಾಡಿಸ್ತೀವಿ ಅಂತ ಮೊದ್ಲೇ ಗೊತ್ತಿದ್ರೆ ಬರ್ತಾನೆ ಯಾವ ಬೇಕೋ ಆ ಆಯಿಲ್ ನ ತಗೊಬನ್ನಿ. ಇಲ್ಲೆಲ್ಲ ಈ ತರದ ಆಯಿಲ್ ಸಿಗುತ್ತೆ. 25 ರುಪೀಸ್ ಅಂತ ಬರ್ದಿರ್ತಾರೆ, 50 ರುಪೀಸ್ ಎಲ್ಲ ಚಾರ್ಜ್ ಮಾಡ್ತಾರೆ. ಬಟ್ ಅಷ್ಟಕ್ಕಷ್ಟೇನೆ. ಹೇರ್ ವಾಶ್ ಮಾಡಕ್ ಶಾಂಪೂ ಕೂಡ ಇರುತ್ತೆ. ಬಟ್ ಎಲ್ಲದಕ್ಕೂ ಜಾಸ್ತಿ ರೇಟ್ ಹೇಳ್ತಿರ್ತಾರೆ. ಹೆಡ್ ಮಸಾಜ್ ಎಲ್ಲ ಮಾಡಿಸ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಆಟ ಆಡಿ ನಾವು ಅಲ್ಲೇ ಒಂದು ಇನ್ನೊಂದು ಫಾಲ್ಸ್ ಇರುತ್ತೆ. 10 ರುಪೀಸ್ ತಗೋತಾರೆ ಇಲ್ಲಿಗೆ. ಈ ಫಾಲ್ಸ್ ಅಲ್ಲಿ ಮಸಾಜ್ ಎಲ್ಲ ಮಾಡಿಸ್ಕೊಂಡು ಅವರು ಸ್ನಾನ ಮಾಡೋದು ಆ ರೀತಿ ಎಲ್ಲ ಮಾಡ್ತಿರ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ತುಂಬಾ ಸೇಫ್ಟಿ ಕೂಡ ಇದೆ ಇಲ್ಲಿ. ಇಲ್ಲಿ ಬ್ಯಾರಿಕೇಡ್ ಎಲ್ಲ ಹಾಕಿರೋದ್ರಿಂದ ಏನಾಗಲ್ಲ. ಮತ್ತೆ ನಿಮ್ಗೆ ಫ್ರೀಯಾಗಿ ಪೆಡಿಕ್ಯೂರ್ ಮೆನಿಕ್ಯೂರ್ ಮಾಡ್ಕೊಡ್ತಾರೆ. ಹೇಗಪ್ಪ ಅಂತ ಅಂತೀರಾ, ಇಲ್ಲಿ ಇದ್ರೊಳಗಡೆ ಒಂದ್ 5-10 ನಿಮಿಷ ನಿಂತ್ಕೊಬಿಟ್ರೆ ಸಾಕು, ಚಿಕ್ಕ ಚಿಕ್ಕ ಫಿಶ್ ಎಲ್ಲ ಫುಲ್ ಬಂದ್ ನಿಮ್ ಕಾಲು ಕೈ ಇಟ್ರೆ ಅದು ಎಲ್ಲ ಬಂದ್ ಕಚ್ತಿರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಎಕ್ಸ್ಪೀರಿಯನ್ಸ್. ಇಲ್ಲೆಲ್ಲ ಆಟ ಆಡ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಮತ್ತೆ ಅವರು ಬೋಟ್ ಹತ್ತಿಸ್ಕೊಂಡು ನಮ್ಮನ್ನ ಎಲ್ಲಿಂದ ಕರ್ಕೊ ಬಂದ್ರು ಅಲ್ಲಿಗೆ ತಗೊಂಡೋಗ್ಬಿಡ್ತಾರೆ. ನೀವು ಡ್ರೆಸ್ ಎಲ್ಲ ಫಸ್ಟೇ ತಗೋ ಬಂದಿದ್ರೆ ಒಳ್ಳೇದು. ಡ್ರೆಸ್ ಎಲ್ಲ ಚೇಂಜ್ ಮಾಡಕ್ಕೆ ನೀವು ಮಾಮೂಲಿ ರೂಮ್ ಗಳೇನಾದ್ರು ಮಾಡಿದ್ರೆ ಅಲ್ಲಿಗೆ ಹೋಗ್ಬೇಕು, ಅಥವಾ ಅವ್ರದೇನೆ ಗೌರ್ಮೆಂಟ್ ಇಂದ ಒಂದು 10 ರುಪೀಸ್ಗೆ ನಾರ್ಮಲ್ ಪಬ್ಲಿಕ್ ಬಾತ್ರೂಮ್ಸ್ ಇರುತ್ತೆ, ಅಲ್ಲಿಗಾದ್ರೂನು ಹೋಗ್ಬಹುದು. ಎಲ್ಲ ಮುಗಿಸ್ಕೊಂಡು 6 ಓ ಕ್ಲಾಕ್ ಹಂಗ ಹೊರಟ್ವಿ. ಇದಾಗಿತ್ತು ನಮ್ಮ ಹೊಗೇನಕಲ್ ಫಾಲ್ಸ್ video. Thank you for watching.